ರಾಜಕೀಯನಲ್ಲೇ ಅದರಲ್ಲೇ ಇದೆ, ಅದು ಏನು ಅಂತ ಹೇಳ್ಬಿಟ್ಟು ಅದರಲ್ಲಿ ಇಳಿಯೋಕ್ಕೆ ನಿಜವಾಗ್ಲೂ ನಮಗೆಲ್ಲ ಇಷ್ಟ ಇಲ್ಲ. ನಾವು ಸಮಾಜ ಸೇವೆ ಮಾಡೋದನ್ನು ಅವ್ರು ಅಡ್ಡಿಪಡಿಸಿಲ್ಲ ಅಂದರೆ ಅದೇ ದೊಡ್ಡ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ನಮಗೆ ರಾಜಕೀಯ ಬೇಡ. ದಯವಿಟ್ಟು ರಾಜಕೀಯದವರು ನಮ್ಮ ರೈತ ಸಮಾಜ ಸೇವೆ ಮಾಡಕ್ಕೆ ಬಿಟ್ಟರೆ ಸಾಕು, ಅಡ್ಡ ಬಲ್ತೀಗ. ನಮಗೆ ರಾಜಕೀಯ ಬೇಡ, ನಾವು ರಾಜಕೀಯ ಬಗ್ಗೆ ಇಷ್ಟಪಡಲ್ಲ. ರಾಜಕೀಯ ಅಡ್ಡ ಬರೋದು ಸಾಕು ನಮ್ಗೆ, ಅಷ್ಟೇ ತೊಂದರೆಗಳು ಸಾಕು ನಮಗೆ.
ಕ.ರ.ವೇ ವೀರ ಕನ್ನಡಿಗ ಘರ್ಜನೆ ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಕೆ ಮಂಜುನಾಥ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಗವಿ ಗಂಗಾಧರೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಬ್ಯಾಗ್ ಹಾಗೂ ಸಿಹಿ ವಿತರಣೆ ಮಾಡಲಾಯಿತು. ನಂತರ ರಾಜೀವ್ ಗಾಂಧಿ ಹಾಗೂ ಇಂದಿರಾ ಗಾಂಧಿ ಆಸ್ಪತ್ರೆಯ ರೋಗಿಗಳಿಗೆ ಅನ್ನದಾನ ಹಾಗೂ ಸಿಹಿ ವಿತರಣೆ ಕಾರ್ಯಕ್ರಮ. ನಂತರ ವೀರ ಕನ್ನಡಿಗ ರಾಜ್ಯ ಸಂಚಾಲಕರಾದ ಜಗನ್ನಾಥ್ ರವರು ಹಾಗೂ ವೀರ ಕನ್ನಡಿಗ ರಾಜ್ಯ ಗೌರವಾಧ್ಯಕ್ಷರಾದ ಉಮೇಶ್ ಕುಮಾರ್ ರವರು, ಎಲೆಕ್ಟ್ರಾನಿಕ್ ಸಿಟಿ ಅಪ್ಪುರವರು ಹಾಗೂ ಚಾಲಕ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್ ರವರು ಮತ್ತು ಮಣಿಕಂಠ ಸೇರಿದಂತೆ ಎಲ್ಲ ಆತ್ಮೀಯ ಸ್ನೇಹಿತರಿಂದ ಮಂಜುನಾಥ್ ರವರಿಗೆ ಕೇಕನ್ನು ಕತ್ತರಿಸುವ ಮೂಲಕ ಬೃಹತ್ ಹಾರ ಹಾಕುವ ಮೂಲಕ ಅದ್ದೂರಿಯಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಿದರು.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ. ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ. ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ. ನಿನ್ನುಸಿರಿಗೆ ಉಸಿರೆರೆವರು.
ನಮ್ಮ ಸ್ನೇಹಿತರಾದ ಮಂಜುನಾಥ್ ಅವರ ಹುಟ್ಟುಹಬ್ಬ ಪ್ರತಿ ವರ್ಷವೂ ವಿಶೇಷವಾಗಿರುತ್ತೆ ಹುಟ್ಟುಹಬ್ಬ. ಇವತ್ತು ಇನ್ನೂ ವಿಶೇಷವಾಗಿದೆ. ಯಾಕಂದರೆ ಸ್ವಾಮಿಗೆ ಬೆಳಗ್ಗೆ ಅಭಿಷೇಕ, ಪೂಜೆ, ಆರಾಧನೆ, ಮಹಾಮಂಗಳಾರತಿ, ಪ್ರಸಾದ ಎಲ್ಲ ಮಾಡಿಸಿದ್ದಾರೆ. ಪ್ರಸಾದ ಸೇವೆ ಆಗಿದೆ. ಈಗ ಸ್ವಾಮಿಗೆ ಹೆಚ್ಚು ಕಡಿಮೆ ಒಂದು 5,000ದಷ್ಟು ಬ್ಯಾಗನ್ನು ಮಕ್ಕಳಿಗೆ, ಬಡ ಮಕ್ಕಳಿಗೆ ರೆಡಿ ಮಾಡಿಸಿದ್ದಾರೆ. ಆ ಬಡ ಮಕ್ಕಳಿಗೆಲ್ಲ ವಿಶೇಷವಾಗಿ ಅನುಗ್ರಹ ಅಂದರೆ ಆ ಭಾವನೆ ಹೆಂಗಿದೆ ಅಂದರೆ ಎಲ್ಲ ಒಂದೇ ಸಮಾನವಾಗಿರಬೇಕು, ವಿಶೇಷವಾಗಿ ಆ ಮಕ್ಕಳೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಕಲಿಬೇಕು ಅಂತೇಳಿ ಎಲ್ಲರಿಗೂ ಆ ಮಕ್ಕಳಿಗೆಲ್ಲ ಬ್ಯಾಗನ್ನು ವಿತರಣೆ ಮಾಡಲಿಕ್ಕೋಸ್ಕರ ಬಂದಿದ್ದಾರೆ. ಗಂಗಾಧರೇಶ್ವರ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಟ್ಟು, ಆರೋಗ್ಯ ಭಾಗ್ಯ ಕೊಟ್ಟು, ಈ ಥರ ಜನಸೇವೆ ಮಾಡೋ ಸೌಭಾಗ್ಯ ಕೊಡಲಿ ಅಂತೇಳಿ ಆ ಗಂಗಾಧರೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ.
ಇದು ನಮ್ಮ ಸಂಘಟನೆ ಪರವಾಗಿ ನಾವು ನಮ್ಮ ಸ್ವಂತ ದುಡಿದು ನಾವು ಬಡವರಿಗೆ ಮಕ್ಕಳು ಸ್ಕೂಲ್ ಬ್ಯಾಗ್ ಕೊಡೋದಾಗಲಿ, ಬುಕ್ಸ್ ಕೊಡೋದಾಗಲಿ, ಈ ಥರ ಬಡವ ಅನುದಾನ ಮಾಡೋದಾಗಲಿ, ಇದು ಕಮ್ಮಿ ನಮ್ಮ ಸ್ವಲ್ಪ ನಾವು ಮಾಡ್ತೀವಿ ಕಮ್ಮಿ. ನಾವು ಇನ್ನೂ ಜಾಸ್ತಿ ಮಾಡ್ಬೇಕಂತ ನಮ್ಗೆ ಆಸೆ ಇದೆ. ನಮಗೆ ಅದು ಭಗವಂತ ನಮ್ಮ ಆಶೀರ್ವಾದ ಕೊಟ್ಟು, ನಮ್ಮ ಶಕ್ತಿ ಕೊಟ್ಟು ಗ್ಯಾರಂಟಿ ಮಾಡೇ ಮಾಡ್ತೀವಿ. ಹಂಗೆ ನಮ್ಮ ಮಂಜುನಾಥ್ ಅವ್ರಿಗೆ ಒಳ್ಳೆ ಮನಸ್ಸಿದೆ, ಅವರು ಮನಸ್ಸಿಂದನೇ ಇದೆಲ್ಲ ಮಾಡ್ತೀವಿ. 44 ಹುಟ್ಟುಹಬ್ಬ ಆಚರಣೆ ಇದೇ ಥರ ಬಂದು 100 ವರ್ಷ ಹುಟ್ಟುಹಬ್ಬ ಆಚರಣೆ ಈ ಥರ ಮಾಡ್ಬೇಕು. ನಾವು ಖಂಡಿತ ಮಾಡ್ತೀವಿ, ಖಂಡಿತ ಮಾಡೇ ಮಾಡ್ತೀವಿ. ರಾಜಕೀಯ ಬೇಡ, ದಯವಿಟ್ಟು ರಾಜಕೀಯದವರು ನಮ್ಮ ರೈತ ಸಮಾಜ ಮಾಡಕ್ಕೆ ಬಿಟ್ಟರೆ ಸಾಕು, ಅಡ್ಡ ಬರ್ತೀವಿ. ನಮಗೆ ರಾಜಕೀಯ ಬೇಡ, ನಾವು ರಾಜಕೀಯ ಬಗ್ಗೆ ಇಷ್ಟಪಡಲ್ಲ. ರಾಜಕೀಯ ಅಡ್ಡ ಬರೋದು ಸಾಕು ನಮ್ಗೆ, ಅಷ್ಟೇ ತೊಂದರೆಗಳು ಸಾಕು ನಮಗೆ, ಅದು ಸಂತೋಷ ಪಡ್ತೀವಿ ನಾವು.
ನಮ್ಮ ಮಂಜಣ್ಣವ್ರದ್ದು ಇವತ್ತು ಹುಟ್ಟುಹಬ್ಬ ಇದೆ. ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, 100 ವರ್ಷ ಬಾಳಲಿ. ಒಂಥರ ಸಂಭ್ರಮ ಆಗ್ತಾಯಿದೆ.
ಅವರು ಬಡವರು ಬಂದು ಯಾರು ನಮ್ಮ ಮಂಜಣ್ಣವರು, ಅವ್ರಿಗೆ 100 ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ.
ಮಂಜುನಾಥ್ ವೀರ ಕನ್ನಡಿಗ ಅಂತ ಹೇಳಿ 44ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇವರು ನಿಸ್ವಾರ್ಥದಿಂದ ಇವತ್ತೆಲ್ಲ ನೋಡಿ, ಇವಾಗ ಇರೋರು ಯಾರೂ ರಕ್ತ ಸಂಬಂಧಿಗಳಲ್ಲ, ಇಲ್ಲ ಬಂಧು ಬಳಗಗಳಲ್ಲ, ಬಂದೇ ಬೇಕು ಬೇಕು ಅಂತಲ್ಲ. ಬರೀ ಅವ್ರು ಮಾಡುವಂಥ ಕಾರ್ಯ, ವಿಚಾರ, ಆಚಾರ ಏನು ಮಾಡ್ತಾ ಇದ್ದಾರೆ, ಒಬ್ಬ ಕನ್ನಡಿಗನಿಗೆ ಏನು 7 ಕೋಟಿ ಜನ ಕನ್ನಡಿಗರು ಇದ್ದೀವಿ, ಇಂಥವ್ರು ಪ್ರತಿಯೊಬ್ಬರು ಒಂದೊಂದು ಗಲ್ಲಿಗಳಲ್ಲೂ ಹುಟ್ಟಬೇಕು, ಬರಬೇಕು. ಒಂದು ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಫೇಸ್ಬುಕ್ ಮೂಲಕ ಆಗ್ಬೋದು, ಇನ್ಸ್ಟಾಗ್ರಾಮ್ ಮೂಲಕ ಆಗ್ಬೋದು, ಒಂದು ಸಹಾಯ ಬೇಕು ಅಂತ ಕೇಳಿದ್ರೆ ನಿಸ್ವಾರ್ಥ ಮನೋಭಾವನೆಯಿಂದ ಅವ್ರ ಕೈಯಲ್ಲಿ ಏನಾಗುತ್ತೋ ಅದನ್ನ, ಸೊ ನಾವು ಕಂಡಂತಹ ಸುಮಾರು ಸಾವಿರಾರು ಜನಕ್ಕೆ ಏನು ಅಪೇಕ್ಷೆ ಇಲ್ದಿರ ಮಾಡಿದ್ದಾರೆ.
ನಮಸ್ತೆ, ನಮ್ಮ ಹೆಸರು ಕನ್ನಡಿಗ ಶ್ರೀನಿವಾಸರಾಜು ಅಂತ. ನಾವು ರಾಜ್ಯ ಚಾಲಕರ ಘಟಕ ಅಧ್ಯಕ್ಷರಾಗಿದ್ದೀರಿ. ನಮ್ಮ ಮಂಜಣ್ಣವ್ರದ್ದು ಇವತ್ತು ಅವರು ಬರ್ಡೇ ಇತ್ತು. ಇವತ್ತು ಅವ್ರ ಬರ್ಡೇ ದಿನ. ಇವತ್ತು ಹೊಸ್ದಾಗಿ ನಾವು ಇಲ್ಲಿ ಈ ಸ್ಥಳೀಯದಲ್ಲಿ, ಅಂದರೆ ಸಿದ್ದಾಪುರ ಸ್ಟೇಷನ್ ಮುಂದ್ಗಡೆ ಪ್ರತಿಯೊಂದು ನಾವು ಇಲ್ಲೇ ಮಾಡಬೇಕಂತ ಬರ್ಡೇಗೆ ನಾವು ತುಂಬ ಆಸೆ ಪಟ್ಟಿದ್ರಿ. ಈ ಮೊದಲನೇ ಸಾರಿ ಇದು ನಾವು ಮಾಡ್ತಾಯಿದ್ದೀರಿ.
ಮಂಜಣ್ಣಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮಂಜಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ ಕೊಟ್ಟು ಸದಾ ಅವ್ರನ್ನ ಕಾಪಾಡಲಿ.
ಕರ್ನಾಟಕ ರಕ್ಷಣಾ ವೇದಿಕೆ ವೀರ ಕನ್ನಡಿಗರ ಗರ್ಜನೆ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರಾದ ನಮ್ಮ ಮಂಜಣ್ಣವರಿಗೆ ಹುಟ್ಟುಹಬ್ಬದ 44ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ದಯವಿಟ್ಟು ಹಸಿದವ್ರಿಗೆ ಅನ್ನ ನೀಡುವಂಥ ಕೆಲಸ ಮಾಡಿ, ಓಕೆ. ಅದೇ ರೀತಿ ಬಡ ಮಕ್ಕಳಿಗೆ ಸಹಾಯ ಮಾಡಿ, ಅದೇ ರೀತಿ ಅನಾಥರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ, ಆ ನಿಟ್ಟಿನಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ದೀವಿ, ಮುಂದೆ ಕೂಡ ನಡ್ಕೊಂಡು ಹೋಗ್ತೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದು ಎಲ್ಲರಿಗೂ ಒಂದು ಗುಣಪಾಠನ ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರು, ನಮ್ಮ ಜಗನ್ ಅವರೆಲ್ಲ ಸೇರಿ ತೋರಿಸ್ತಾ ಇದ್ದಾರೆ. ಯಾವುದೇ ಒಂದು ಆಡಂಬರದ ಬರ್ತಡೇ ಮತ್ತು ಇವಾಗ ಪಬ್ಗಳಲ್ಲಿ, ಕ್ಲಬ್ಗಳಲ್ಲಿ ಎಲ್ಲರಿಗೂ ಕುಡಿಸ್ಕೊಂಡು ಜಾಲಿ ಮಾಡ್ಕೊಂಡು ಈ ಥರ ಬರ್ತಡೇ ಅಲ್ಲ ಇದು. ಬರ್ತಡೇ ಅಲ್ಲ ಅದು. ಏನೋ ಸಮಾಜದಲ್ಲಿ ಬದಲಾವಣೆ ತರುವಂಥ ಬರ್ತಡೇನೇ ಬರ್ತಡೇ. ಈ ನಾಲ್ಕು ಜನಕ್ಕೆ ಊಟ ಹಾಕೋದು, ವಿದ್ಯಾದಾನ ಮಾಡೋದು, ಇದನ್ನು ಮಾಡೋದು ಸಮಾಜಕ್ಕೆ ಈಗ ತುಂಬ ತುಂಬಾ ಅವಶ್ಯಕತೆ. ನೀವು ದಿನ ಬೆಳಗಾದರೆ ನೀವು ಸೋಷಿಯಲ್ ಮೀಡಿಯಾ ತೆಗೆದ್ರೆ ಬರ್ತಡೇ ಮಾಡ್ಕೊಂಡು ಅಲ್ಲೆಲ್ಲೋ ಕ್ಲಬ್ಗಳಲ್ಲಿ, ಪಾರ್ಟಿ ಹಾಲ್ಗಳಲ್ಲಿ, ಅದ್ಯಾವುದೋ ರೆಸಾರ್ಟ್ಗಳಲ್ಲಿ ಹೋಗಿ ಎಲ್ಲರನ್ನ ಕುಡ್ದು ಕುಪ್ಪಳಿಸಿ ಅಲ್ಲೋಗಿ ಆಕ್ಸಿಡೆಂಟ್ಗಳು ಮಾಡಿಕೊಂಡು ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ನಡೀತಾ ಇದೆ. ಆ ಥರ ನಡೀದಿರ ದಿನ ಬೆಳಗಾದರೆ ಯಾರ್ದೋ ಒಂದು ಹುಟ್ಟುಹಬ್ಬ ಇರುತ್ತೆ. ಈ ಥರ ನೋಡಿ, ನಿಮಾನ್ಸ್ ಹಾಸ್ಪಿಟ್ಲು, ಸಂಜಯ್ ಗಾಂಧಿ, ಇಲ್ಲಿ ಒಂದೇ ಜಾಗದಲ್ಲಿ ನಾಲ್ಕು ನಾಲ್ಕು ಗೌರ್ಮೆಂಟ್ ಹಾಸ್ಪಿಟ್ಲ್ ದೊಡ್ಡ ದೊಡ್ಡದಿದೆ. ಏಷ್ಯಾನಲ್ಲೇ ದೊಡ್ಡ ಹಾಸ್ಪಿಟ್ಲ್ ನಿಮಾನ್ಸು. ಇಂಥ ಜಾಗದಲ್ಲಿ ಎಲ್ಲ ರಾಜ್ಯದಿಂದ ಜನ ತುಂಬ ಬಡತನದಲ್ಲಿರೋರು ಬರ್ತಾರೆ. ಅಂಥವ್ರಿಗೆ ಒಂದೊತ್ತು ಊಟ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ವಿನಂತಿಸ್ಕೊತಾ ಇದ್ದೀನಿ. ರಾಜಕೀಯನಲ್ಲೇ ಅದರಲ್ಲೇ ಇದೆ. ಅದು ಏನು ಅಂತ ಹೇಳ್ಬಿಟ್ಟು ಅದರಲ್ಲಿ ಇಳಿಯೋಕ್ಕೆ ನಿಜವಾಗ್ಲೂ ನಮಗೆಲ್ಲ ಇಷ್ಟ ಇಲ್ಲ. ಅವ್ರು ನಮಗೆ ಅಡ್ಡಿಪಡಿಸಿಲ್ಲ ಅಂದರೆ ಸಾಕು. ನಾವು ಸಮಾಜ ಸೇವೆ ಮಾಡೋದನ್ನು ಅವ್ರು ಅಡ್ಡಿಪಡಿಸಿಲ್ಲ ಅಂದರೆ ಅದೇ ದೊಡ್ಡ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ರಾಜಕೀಯ ಬೇಡ ಅದು.